ಸರ್, ಪತ್ರಕರ್ತರ ಬಗ್ಗೆ ಮಾತಾಡಿದ್ವಿ. ಈಗ ಪತ್ರಿಕೋದ್ಯಮದ ಬಗ್ಗೆ ಇವತ್ತಿನ ಮಾಧ್ಯಮ ಸರಿಯಾದ ಹಾದಿಯಲ್ಲಿ ಹೋಗ್ತಾ ಇದೆಯಾ ಅಥವಾ ಎಲ್ಲಾದರೂ ಎಡವಿದೆಯಾ ಅಥವಾ ಬದಲಾವಣೆ ಜಗದ ನಿಯಮ ಅನ್ನಂಗೆ ಏನಾದರೂ ಏನಿದೆ ಅದೇ ಸರಿ ಅನ್ನುವಂಥದ್ದು ಹೇಗೆ?
ಇಲ್ಲ, ನೀವು ಅಲ್ಲ, ತುಂಬ ತುಂಬ ದೊಡ್ಡ ಪ್ರಶ್ನೆ ಇದು. ಯಾಕಂದರೆ ನೀವು ಕೇಳಿರೋ ಪ್ರಶ್ನೆ ಜಾಗತಿಕವಾದಂಥ ಪ್ರಶ್ನೆ, ರಾಷ್ಟ್ರೀಯ ನೀತಿಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಪತ್ರಿಕೋದ್ಯಮ ಎಡವಿದ್ಯಾ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಪತ್ರಿಕೋದ್ಯಮದ ದಿಕ್ಕು ಮತ್ತು ದಾರಿ ಬದಲಾಗಿದೆ, ಅದು ಆಗಲೇಬೇಕಾಗ್ತದೆ. ಯಾಕಂತಂದರೆ ಪತ್ರಿಕೋದ್ಯಮ ಅಂತ ಹೇಳ್ತಾ ಇದ್ದಂಗೆ ಅಲ್ಲ ಅಲ್ಲ ಪತ್ರಿಕೆ ಎಡವಿಲ್ಲ ಅಂತ ನಾನು ಎಡವಿಲ್ಲ, ಸರಿ ದಾರಿಲಿ ಹೋಗ್ತಾ ಇದೆ ಅಂತ ಹೇಳಿದೆ, ನಾನು ದಾರಿಯನ್ನು ಬದಲಾಯಿಸ್ಕೊಂಡಿದೆ ಅಂತ ಹೇಳ್ತಾ ಇದ್ದೀನಿ.
ಅಂದ್ರೆ ಎಡವಿಲ್ಲ
ಯಾಕೆ ಅಂತಂದರೆ ನೋಡಿ, ಸ್ವಾತಂತ್ರ್ಯ ಪೂರ್ವದ ಇದ್ದಂಥ ಪತ್ರಿಕೋದ್ಯಮ ಮತ್ತು ತಂತ್ರಜ್ಞಾನ ಮತ್ತು ಪತ್ರಿಕನ ಕಾರ್ಯವೈಖರಿ ಬೇರೆ ಇತ್ತು. ಇವತ್ತಿನ ಪತ್ರಕರ್ತನ ಬೇಕುಗಳು ಮತ್ತು ಅವನ ಮುಂದಿರುವ ಸವಾಲುಗಳು ಮತ್ತು ದೇಶದ ಸಮಸ್ಯೆಗಳು ಬೇರೆ ಬೇರೆ ಆಗಿದ್ದಾವೆ. ಮತ್ತು ಹಾಗೆಯೇ ಮುಂದುವರೆದ ಭಾಗವಾಗಿ ಮಾಹಿತಿ ತಂತ್ರಜ್ಞಾನ ಅಭಿವೃದ್ಧಿ ಆದಂಗೆ, ಟೆಕ್ನಾಲಜಿ ಬದಲಾದಂಗೆ ಪತ್ರಿಕೋದ್ಯಮದ ಸ್ವರೂಪವು ಕೂಡ ಬದಲಾಗ್ತಾ ಇದೆ, ಪತ್ರಿಕೋದ್ಯಮದ ಕಾರ್ಯವೈಖರಿ ಕೂಡ ಬದಲಾಗ್ತಾಯಿದೆ, ಮತ್ತು ಅಪ್ರೋಚು ಕೂಡ ಬದಲಾಗ್ತಾ ಇದೆ. ಹಾಗಾಗಿ ಬದಲಾದಂಥ ಕಾಲಮಾನಕ್ಕೆ ತಕ್ಕ ಹಾಗೆ ಮಾಧ್ಯಮಗಳು ಕೂಡ ತಮ್ಮ ತಮ್ಮ ಇದನ್ನು ಬದಲಾಯಿಸ್ಕೊತಾ ಇದ್ದಾವೆ, ಕೆಲಸದ ವೃತ್ತಿಯ ವೈಖರಿಯನ್ನು ಬದಲಾಯಿಸ್ಕೊತಾ ಇದ್ದಾವೆ. ಇದು ತಾಂತ್ರಿಕವಾಗಿ ಹೇಳೋವಂಥ ಮಾತು. ಆದರೆ ತಂತ್ರಜ್ಞಾನ, ಮಾಹಿತಿ ತಂತ್ರಜ್ಞಾನ ಎಷ್ಟೇ ಬೆಳವಣಿಗೆ ಆಗಿದ್ರೂ, ಆಧುನಿಕತೆ ಎಷ್ಟೇ ದೊಡ್ಡದಾಗಿದ್ರು ಕೂಡ, ನಾವು ಪ್ರೊಫೆಷನಲ್ ಎಥಿಕ್ಸ್ ಅಂತ ಹೇಳ್ತೀವಲ್ಲ, ಪತ್ರಿಕೋದ್ಯಮದ ಮೌಲ್ಯ ಅಥವಾ ಪತ್ರಿಕಾ ಧರ್ಮ ಅಂತಂತ ಹೇಳ್ತೀವಲ್ಲ, ಆ ಪತ್ರಿಕಾ ಧರ್ಮಕ್ಕೆ ಧಕ್ಕೆ ಬರಬಾರ್ದು ಅನ್ನುವಂಥದ್ದು ಎಲ್ಲರ ಒಂದು ನಿರೀಕ್ಷೆ. ಆದರೆ ಬದಲಾದಂಥ ಕಾಲಮಾನದಲ್ಲಿ ಪತ್ರಿಕೋದ್ಯಮಕ್ಕೆ ಧಕ್ಕೆ ಬಂದಿದೆ, ಪತ್ರಿಕೋದ್ಯಮದ ತತ್ವಾದರ್ಶಗಳಿಗೆ ಧಕ್ಕೆ ಬಂದಿದೆ. ಯಾಕಂದರೆ ಮಹಾತ್ಮ ಗಾಂಧೀಜಿ ಹೇಳ್ತಾಯಿದ್ರು, ಪತ್ರಿಕೋದ್ಯಮ ಅಂತಂದ್ರೆ ಏನಪ್ಪ ಅಂದರೆ ಪತ್ರಿಕೋದ್ಯಮದ ಮುಖ್ಯ ಧ್ಯೇಯನೇ ಸಮಾಜ ಸೇವೆ ಅನ್ನೋರು. The main aim of journalism is social service ಅಂತಿದ್ರು. ಇವತ್ತು ನಾನು ಒಂದು ಪತ್ರಿಕೆ ಮಾಡಿ, ಚಾನಲ್ ಮಾಡಿ ಸೋಷಿಯಲ್ ಸರ್ವಿಸ್ ಮಾಡೋಕ್ಕಾಗುತ್ತಾ? ಅಥವಾ ಮಾಡೋಂಥ ಸಂದರ್ಭ ಇದೆಯಾ? ಮಾಡ್ತಾ ಇದ್ದಾರಾ? ಆಗ್ತಾ ಇಲ್ಲ ಅದು. ಅವತ್ತು ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದರು, then in India journalism was the profession, now it has become a trade ಅಂತ. ಅಂದರೆ ಅಂದು ಭಾರತದ ಪತ್ರಿಕೋದ್ಯಮ ವೃತ್ತಿಯಾಗಿತ್ತು, ಈಗ ವ್ಯಾಪಾರ ಆಗಿದೆ ಅಂತ. 65 ವರ್ಷದಿಂದ ಹೇಳಿದ ಮಾತು, 65 ವರ್ಷದಿಂದನೇ ಭಾರತದ ಪತ್ರಿಕೋದ್ಯಮ ವ್ಯಾಪಾರ ಆಗಿತ್ತು ಅಂತ ಹೇಳಿದರು.
ಆಗ್ಲೇ ಹೇಳಿ.
ಇವತ್ತು ಏನಾಗಿರ್ಬೋದು ಅದು? ಹಾಗಾಗಿ ಇದು ಒಂದು ಸತಿ ಯಾವುದೇ ಒಂದು ವೃತ್ತಿ ಉದ್ಯಮವಾಗಿ ಪರಿವರ್ತನೆ ಆಯಿತು ಅಂದಾಗ, ವ್ಯಾಪಾರವಾಗಿ ಪರಿವರ್ತನೆ ಆಯಿತು ಅಂದಾಗ, ಅದು ವ್ಯಾಪಾರ ಅಂತೇಳಿ ಕನ್ಸಿಡರ್ ಮಾಡ್ತಿದ್ದಂಗೆ ಅದು ಅದರ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡದೆ ಮೌಲ್ಯಗಳ ಮೇಲೆ ಇಲ್ಲ, ಲಾಭ ನಷ್ಟದ ಮೇಲೆ ಮಾಡ್ತಾರೆ. ಯಾವ ಪತ್ರಿಕೆ ಅತಿ ಹೆಚ್ಚು ಸರ್ಕ್ಯುಲೇಷನ್ ಇದೆ, ಯಾವ ಪತ್ರಿಕೆ ಹೆಚ್ಚು ಲಾಭದಲ್ಲಿ ಹೋಗ್ತಾ ಇದೆ, ಯಾವ ಪತ್ರಿಕೆಯನ್ನು ಹೆಚ್ಚು ಜನ ಓದ್ತಾ ಇದ್ದಾರೆ, ಅದು ಒಂದು ಸಕ್ಸಸ್ಫುಲ್ ಪತ್ರಿಕೋದ್ಯಮ, ಅದೊಂದು ಯಶಸ್ವಿ ಪತ್ರಿಕೋದ್ಯಮ ಅಂತೇಳಿ ಭಾವಿಸುವಂಥ ಪರಿಸ್ಥಿತಿ ಒಂದು ನಿರ್ಮಾಣ ಆಗ್ಬಿಟ್ಟಿದೆ. ಹಾಗಾಗಿ ನಾವು ಕಾಲ ಕಾಲಕ್ಕೆ ತಕ್ಕಾಗೆ ಹೆಂಗೆ ಆಧುನಿಕತೆ ಬದಲಾಗಿದೆ, ಹಾಗೆ ಪತ್ರಿಕೋದ್ಯಮದ ಕಾರ್ಯವೈಖರಿಯೂ ಬದಲಾಗಿದೆ, ಮೌಲ್ಯಗಳು ಕೂಡ ಬದಲಾಗಿದೆ, ಎಥಿಕ್ಸ್ಗೂ ಕೂಡ ಎಥಿಕ್ಸ್ ಮೇಲೂ ಕೂಡ ಒಂದು ದೊಡ್ಡ ಕೊಡಲಿ ಪೆಟ್ಟು ಬಿದ್ದಿದೆ. ಅದನ್ನು ಸರಿ ಮಾಡಿಕೊಂಡು ಹೋಗಬೇಕು ಅನ್ನುವಂಥ ಆಶಯಗಳು ಕೂಡ ನಮಗಿದೆ.
ಸರ್, ಇಂದಿನ ವ್ಯವಸ್ಥೆಯೊಳಗೆ ಮಾಧ್ಯಮಗಳು ಏನಾದರೂ ಒನ್ ಸೈಡು ಆಗುವಂಥದ್ದು ಅಥವಾ ಪಕ್ಷಪಾತ ಮಾಡುವಂಥದ್ದು ಅಥವಾ ಯಾವುದೋ ಒಂದು ವರ್ಗಕ್ಕೆ ವಿರೋಧಿಯಾಗಿ ಕೆಲಸ ಮಾಡುವಂಥದ್ದು ಆದರೆ ಇದರ ಪರಿಣಾಮ ಏನು ಸರ್?
ನೋಡಿ, ಮತ್ತೆ ನಾನು ಹೇಳ್ತೀನಿ, ಅಂಬೇಡ್ಕರ್ ಒಂದು ಮಾತು ಹೇಳಿದ್ದಾರೆ, ಒಬ್ಬ ಕೆಟ್ಟ ಪತ್ರಕರ್ತ 100 ಜನ ಭಯೋತ್ಪಾದಕರಿಗೆ ಸಮಾನ ಅಂತ ಹೇಳಿದ್ದಾರೆ.
ಸಮ. ಹೌದು ಹೌದು.
ಅಂದರೆ ಯಾಕೆ ಹೇಳಿದ್ರು ಆ ಮಾತನ್ನ ಅಂದರೆ, ಒಬ್ಬ ಪತ್ರಕರ್ತ ಕರಪ್ಟ್ ಆದರೆ ಇಡೀ ದೇಶಕ್ಕೆ ಮಾರಕ. ಯಾಕಂತಂದರೆ ಇಡೀ ದೇಶವನ್ನು ಕಟ್ಟೋದ್ರಲ್ಲಿ, ಇಡೀ ದೇಶವನ್ನು ಸುಧಾರಣೆಗೆ ತರೋದ್ರಲ್ಲಿ ಪತ್ರಕರ್ತನ ಪಾತ್ರ ತುಂಬ ದೊಡ್ಡದಿದೆ. ಅಂಥವನೇ ತನ್ನ ಚಿಂತನೆಗಳನ್ನು ಕರಪ್ಟ್ ಮಾಡ್ಕೊಬಿಟ್ರೆ, ತನ್ನ ಬರವಣಿಗೆಯನ್ನು ಕರಪ್ಟ್ ಮಾಡ್ಕೊಬಿಟ್ರೆ, ಅಥವಾ ಅವನಿಗೆ ಅವನೇ ಭ್ರಷ್ಟನಾಗ್ಬಿಟ್ರೆ ಅದು ಭಯೋತ್ಪಾದನೆ ಕೃತ್ಯಕ್ಕಿಂತಲೂ ದೊಡ್ಡದು ಅನ್ನೋ ಮಾತನ್ನು ಹೇಳ್ತಾರೆ. ಅಂದರೆ ನೀವು ಇಷ್ಟೇ ಅರ್ಥ ಮಾಡ್ಕೊಬಿಡ್ಬೇಕು. ಯಾವುದೇ ಒಂದು ಪತ್ರಕರ್ತ ಅಥವಾ ಪತ್ರಿಕಾ ಸಂಸ್ಥೆ ಒಂದು ಪಕ್ಷದ ಪರವಾಗಿದ್ದರೆ, ಒಂದು ಧರ್ಮದ ಪರವಾಗಿದ್ದರೆ, ಅಥವಾ ಒಂದು ಪಕ್ಷದ ವಿರುದ್ಧವಾಗಿದ್ದರೆ, ಒಂದು ಪಕ್ಷದ ಧರ್ಮದ ವಿರುದ್ಧವಾಗಿದ್ದರೆ ಅದು ಏನೂ ಅಲ್ಲ, ಅದು ಭಯೋತ್ಪಾದನೆ ಅಂತಲೇ ಲೆಕ್ಕ, ಅದು ಭ್ರಷ್ಟಾಚಾರ ಅಂತಲೇ ಲೆಕ್ಕ ಅದು. ಹಾಗಾಗಿ ಅದು ತುಂಬ ದೊಡ್ಡ ಅಪಾಯ ಇದೆ, ಅದಾಗಬಾರ್ದು ಅದು.
ಸರ್, ಈಗ ವರದಿಗಾರಿಕೆ, ಸುದ್ದಿ ಬಿತ್ತರ, ಇದರಲ್ಲಿ ಸಾಮಾಜಿಕ ಜಾಲತಾಣಗಳ ವಾಹಿನಿಗಳೇನಿದೆ ಅದರ ಕಾರ್ಯನಿರ್ವಹಣೆ ಎಂಥದ್ದು ಅಂತ ಅನ್ಸುತ್ತೆ ಸರ್?
ನೋಡಿ, ನಾನು ಭಾರತದ ಮಾಧ್ಯಮವನ್ನು ಮೂರು ವಿಭಾಗಗಳಲ್ಲಿ ವಿಂಗಡಿಸಲಿಕ್ಕೆ ಬಯಸ್ತೇನೆ ನಾನು. ಒಂದು ಸಾಂಪ್ರದಾಯಿಕ ಪತ್ರಿಕೋದ್ಯಮ, ಇನ್ನೊಂದು ಸಹಜ ಪತ್ರಿಕೋದ್ಯಮ, ಇನ್ನೊಂದು ಸ್ವತಂತ್ರ ಪತ್ರಿಕೋದ್ಯಮ ಅಂತೇಳಿ. ಬದಲಾದಂಥ ಕಾಲಮಾನದಲ್ಲಿ ಏನು ನಾವು ಆಧುನಿಕ ಮಾಧ್ಯಮದ ಭರಾಟೆ ಒಳಗಡೆ ಸಾಮಾಜಿಕ ಮಾಧ್ಯಮ ಬಂದಿದೆಯಲ್ಲ, ಸಾಮಾಜಿಕ ಮಾಧ್ಯಮ ಅದೊಂದು ಸ್ವತಂತ್ರ ಮಾಧ್ಯಮಕ್ಕೆ ಮುನ್ನುಡಿಯನ್ನು ಹಾಕ್ಕೊಟ್ಟಿದೆ. ಸ್ವತಂತ್ರ ಮಾಧ್ಯಮಕ್ಕೆ ಇವತ್ತು ಯಾವುದಾದ್ರೂ ಒಂದು ಚಾನಲ್ಲು ಅಥವಾ ಒಂದು ಪತ್ರಿಕೆಯಲ್ಲಿ ಅಥವಾ ಒಂದು ಇನ್ಯಾವುದಾದ್ರೂ ಒಂದು ಆಕಾಶವಾಣಿಲಿ ಕುತ್ಕೊಂಡು ಕೆಲಸ ಮಾಡಬೇಕು ಅಂತಂದಾಗ ನಿಮಗೆ ಆದಂಥ ಕೆಲವು ನಿಬಂಧನೆಗಳಿರ್ತವೆ, ನಿಮಗೆ ಆದಂಥ ಕೆಲವು ಚೌಕಟ್ಟಿರ್ತದೆ, ಕಟ್ಟುಪಾಡುಗಳಿರ್ತದೆ. ಆ ಸಂಸ್ಥೆಯ ನೀತಿ ರೀತಿ ರಿವಾಜುಗಳೇನಿರ್ತಾವಲ್ಲ ಅದಕ್ಕೆ ತಕ್ಕಂಗೆ ನೀವು ಅಲ್ಲಿ ಕೆಲಸ ಮಾಡಬೇಕಾಗ್ತದೆ. ನೀವು ಸ್ವತಂತ್ರವಾಗಿ ಆಲೋಚನೆ ಮಾಡೋಕ್ಕಾಗಲ್ಲ, ಸ್ವತಂತ್ರವಾಗಿ ಬರೆಯೋಕ್ಕಾಗೋದಿಲ್ಲ, ಅಥವಾ ನಿಷ್ಪಕ್ಷಪಾತವಾಗಿ ಇರಲಿಕ್ಕಾಗೋದಿಲ್ಲ ಅನ್ನೋ ಒಂದು ಸಮಸ್ಯೆ ಇವತ್ತಿಂದಲ್ಲ, ಸ್ವತಂತ್ರ ಬಂದಾಗಿನಿಂದನೂ ಸ್ವತಂತ್ರ ಪೂರ್ವವಾಗಿಂದನೂ ಪತ್ರಿಕೋದ್ಯಮದಲ್ಲಿ ಇದೊಂದು ಸವಾಲಿದೆ. ಪತ್ರಕರ್ತರು ಎಷ್ಟು ಸ್ವತಂತ್ರರು ಅಂತಂತೇಳಿ. ಆ ಥರ ಸ್ವತಂತ್ರ ಪತ್ರಿಕೋದ್ಯಮವಾಗಿ ಕೆಲಸ ಮಾಡೋಕ್ಕಾಗದೆ ಆತ್ಮವಂಚನೆ ಮಾಡಿಕೊಂಡು ಕೆಲಸ ಮಾಡ್ತಕ್ಕಂಥ ಪತ್ರಕರ್ತರು ನೂರಾರು ಜನ ಇದ್ದಾರೆ ಈ ಸಮಾಜದಲ್ಲಿ. ನೀವು ಆಗಲೇ ಹೇಳಿದ್ರಲ್ಲ, ಸಂಬಳಕ್ಕಾಗಿ ಕೆಲಸ ಮಾಡೋರು ಅಂತೇಳಿ, ಅದೊಂದು ಬದುಕಿಗೆ ಒಂದು ಮಾರ್ಗ ಅಂತ ಮಾಡಿಕೊಂಡು ಪತ್ರಿಕೋದ್ಯಮನ ತಿಂಗಳ ಸಂಬಳವನ್ನು ನಿರೀಕ್ಷೆ ಮಾಡಿಕೊಂಡು ಸಂಸ್ಥೆ ಅವರಿಂದ ಏನು ನಿರೀಕ್ಷೆ ಮಾಡ್ತದೆ ಅದನ್ನಷ್ಟೇ ಕೆಲಸ ಮಾಡಿಕೊಟ್ಬಿಟ್ಟು ಬರುವಂಥ ಒಂದು ಪತ್ರಿಕೋದ್ಯಮ ಇವತ್ತು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಕಾಣ್ತಾ ಇದ್ದೀವಿ. ಆದರೆ ವ್ಯವಸ್ಥೆ ಜೊತೆಗೆ ರಾಜಿ ಮಾಡ್ಕೊಳ್ಳದೆ ಸ್ವತಂತ್ರವಾಗಿಯೇ ಇರಬೇಕು ಅಂತ ಬಯಸುವಂಥ ಪತ್ರಕರ್ತರು ಈ ಸಾಮಾಜಿಕ ಮಾಧ್ಯಮದ ಆರಂಭ ಆಗ್ತಿದಂಗೆ ಈ ಎಲ್ಲ ಕೊಂಡಿಗಳನ್ನು ಕಳಚ್ಕೊಂಡು ಆಚೆಗೆ ಬಂದು ತಮ್ಮ ಅಭಿವ್ಯಕ್ತಿಯನ್ನು, ತಮ್ಮ ಸ್ವತಂತ್ರವಾದ ವಿಚಾರಧಾರೆಗಳನ್ನು ಮುಕ್ತವಾಗಿ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಒಂದು ರೀತಿಲಿ ಏನಾಗಿದೆ, ಅದು ಸತ್ಯದ ಮಾರ್ಗದಲ್ಲಿದ್ದರೆ, ನ್ಯಾಯದ ಮಾರ್ಗದಲ್ಲಿದ್ದರೆ ಆ ಸ್ವತಂತ್ರ ಪತ್ರಿಕೋದ್ಯಮ ಎಲ್ಲ ಮಾಧ್ಯಮಕ್ಕಿಂತಲೂ ತುಂಬ ಗಟ್ಟಿಯಾಗಿ ನಿಲ್ಲಕ್ಕೆ ಸಾಧ್ಯ ಇರ್ತದೆ. ಆದರೆ ಅದೇ ಆಧುನಿಕತೆಯನ್ನು, ಅದೇ ಸಾಮಾಜಿಕ ಮಾಧ್ಯಮವನ್ನು ಬಳಸ್ಕೊಂಡು ಸುಳ್ಳನ್ನೇ ಹೇಳುವಂಥದ್ದು, ಅಪಪ್ರಚಾರವನ್ನು ಮಾಡುವಂಥದ್ದು, ಮತ್ತು ಇತಿಹಾಸನ ತಿರುಚುವಂಥದ್ದು, ಜನರಿಗೆ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡಿದಾಗ ಅದು ಮತ್ತೊಮ್ಮೆ ಇನ್ನೊಂದು ಸತಿ ಸಮಾಜದ ಮೇಲೆ ದುಷ್ಪರಿಣಾಮಗಳನ್ನು ಬೀರುವಂಥ ಸಾಧ್ಯತೆಗಳು ಹೆಚ್ಚಿದೆ.
ಸರ್, ಸುದೀರ್ಘವಾಗಿ ಪತ್ರಿಕೋದ್ಯಮದಲ್ಲಿ ತಾವು ತೊಡಗಿಸ್ಕೊಂಡು, ಅದಲ್ಲದೆ ಪತ್ರಿಕಾ ಸಂಘಟನೆ ಏನಿದೆ ಅದರಲ್ಲಿ 2 ಬಾರಿ ನಿರ್ದೇಶಕರಾಗಿದ್ರಿ, ಪ್ರಧಾನ ಕಾರ್ಯದರ್ಶಿಯಾಗಿದ್ರಿ, ಎರಡನೇ ಬಾರಿಗೆ ಈಗ ಅಧ್ಯಕ್ಷರಾಗಿದ್ದೀರಾ ಮೈಸೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ. ಈ ಒಂದು ಸುದೀರ್ಘ ನಿಮ್ಮ ಒಂದು ಪತ್ರಿಕೋದ್ಯಮದ ಸಂಘಟನೆಯಲ್ಲಿ ನಿಮ್ಮ ಒಂದು ಕಾರ್ಯವೈಖರಿ ಏನಿದೆ ಅದು ನಿಮಗೆ ತೃಪ್ತಿ ತಂದಿದೆಯಾ? ನಿಮ್ಮಿಂದ ಇನ್ನೂ ಏನಾದರೂ ಆಗಬೇಕು ಅನ್ನೋದೇನಾದರೂ ನಿಮ್ಗೆ ಅನಿಸ್ತಾ ಇದೆಯಾ?
ಇಲ್ಲ ನೋಡಿ, ನಾನು ಯಾವಾಗಲೂ ಒಂದು ವಿಚಾರದ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದೀನಿ. ಅದು ಒಬ್ಬ ಪತ್ರಕರ್ತನೊಳಗಡೆ ಒಬ್ಬ ಹೋರಾಟಗಾರ ಇರಬೇಕು, ಒಬ್ಬ ಪತ್ರಕರ್ತನೊಳಗಡೆ ಒಬ್ಬ ಹೋರಾಟಗಾರ ಇರಬೇಕು. ಆ ಥರದ ಗುಣವನ್ನು ನಾನು ನೋಡಿದ್ದು ಮೈಸೂರಿನಲ್ಲಿ ಆಂದೋಲನ ಪತ್ರಿಕೆಯ ಸಂಸ್ಥಾಪಕ ಸಂಪಾದಕರು ರಾಜಶೇಖರ್ ಕೋಟಿ ಅವರಲ್ಲೂ ನಾನು ನೋಡಿದ್ದು ಅವರದ್ದು.
Rajashekhar Koti sir. Yes sir, 100%.
ಆ್ಯಕ್ಚುಲಿ ಅವರು ನನಗೆ ಒಂದು ರೀತಿಲಿ ನಾವು ಪತ್ರಕರ್ತರಾಗಿಯೂ ಕೂಡ ಸಂಘಟನೆ ಹೋರಾಟದಲ್ಲಿ ತೊಡಗಿಸ್ಕೊಳ್ಳೋಕ್ಕೆ ಅವರು ನಮಗೆ ಇನ್ಸ್ಪಿರೇಷನ್ನು. ಹಾಗಾಗಿ ನಾವು ಅದನ್ನು ತೊಡಗಿಸ್ಕೊಂಡದಕ್ಕೆ ಮತ್ತು ಇನ್ನೊಂದು ಹಿನ್ನೆಲೆಯೂ ಕೂಡ ಇದೆ. ನಮ್ಮ ತಂದೆ ಬೇಸಿಕ್ಕಾಗಿ ಒಬ್ಬ ಒಂದು ಕಾರ್ಖಾನೆ, ಐಡಿಯಲ್ ಜಾವ್ ಅಂತ ಒಂದು ಕಾರ್ಖಾನೆಯಲ್ಲಿ ಒಬ್ಬ ಕಾರ್ಮಿಕ ಸಂಘಟನೆಯ ಮುಖಂಡರಾಗಿ ಕೆಲಸ ಮಾಡಿದವರು. ನಮಗೆ ಈ ದುಡಿಯೋ ವರ್ಗಗಳು, ಕಾರ್ಮಿಕರ ನೋವು ನಲಿವುಗಳು ಬಗ್ಗೆ, ಸಮಸ್ಯೆಗಳ ಬಗ್ಗೆ ನೋಡ್ತಾನೆ, ಚರ್ಚೆ ಮಾಡ್ತಾನೆ ಬೆಳೆದು ಬಂದಂಥವ್ರು. ಅದು ನನಗೆಲ್ಲ ಅದು ಕೂಡ ಒಂದು ಇನ್ಫ್ಲುಯೆನ್ಸ್ ಆಗಿತ್ತು. ಹಾಗಾಗಿ ನಾವು ಪತ್ರಿಕೋದ್ಯಮಕ್ಕೆ ಬರ್ತಿದ್ದಂಗೆ ನಮಗೆ ಪತ್ರಿಕೆಯಲ್ಲಿ ಏನು ಮಾಡಬೇಕು, ಪತ್ರಿಕೆ ಹೇಗೆ ಸುದ್ದಿ ಬರೀಬೇಕು ಅನ್ನೋದ್ರ ಜೊತೆಗೆ ಪತ್ರಕರ್ತರ ಸಮಸ್ಯೆಗಳು, ಅವ್ರ ಸವಾಲುಗಳು, ಅವ್ರ ಮೇಲೆ ಆಗ್ತಿದ್ದಂಥ ದೌರ್ಜನ್ಯಗಳು, ಪತ್ರಿಕಾ ಕಚೇರಿಗಳೇ ಅಲ್ಲಿ ಒಳಗಡೆನೇ ಆಗುವಂಥ ಶೋಷಣೆಗಳು, ಇವೆಲ್ಲವೂ ಕೂಡ ನಮ್ಮ ಗಮನಕ್ಕೆ ಬರ್ತಿತ್ತು. ಇದನ್ನು ನಾವು ಪ್ರಶ್ನೆ ಮಾಡಬೇಕು, ಇದನ್ನು ಸರಿಪಡಿಸ್ಬೇಕು ಅಂತ ವಿಚಾರ ಬಂದಾಗ ಸಂಘಟನೆ ಮಾಡುವಂಥದ್ದು ಮಾಡಬೇಕು. ಅದಕ್ಕೆ ಪೂರಕವಾಗಿ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ತುಂಬ ದೊಡ್ಡ ದೊಡ್ಡ ಹಿರಿಯರು, ಅಗರಂ ರಂಗಯ್ಯ ಅಂಥವರಿಂದ ಸ್ಥಾಪನೆಗೊಳಪಟ್ಟು ಇವತ್ತು ಭಾರತದಲ್ಲಿ ಅತ್ಯಂತ ಹಿರಿಯ ಪತ್ರಿಕಾ ಸಂಘಟನೆಗಳಲ್ಲಿ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘನೂ ಕೂಡ ಒಂದು. ಅಂಥ ಸಂಘಟನೆ ಅದು ಪತ್ರಕರ್ತರ ಶ್ರೇಯೋಭಿವೃದ್ಧಿಗೆ, ಅವರ ಕಲ್ಯಾಣ ಕಾರ್ಯಗಳಿಗೆ ಸ್ಥಾಪನೆ ಆದಂಥ ಸಂಘಟನೆ. ಹಾಗಾಗಿ ಆ ಸಂಘಟನೆಯಲ್ಲಿ ತೊಡಗಿಸ್ಕೊಳ್ಳೋದ್ರ ಮೂಲಕ ನಾವು ಪತ್ರಕರ್ತರ ದಿನನಿತ್ಯದ ಭಾವನೆಗಳಿಗೆ ನಾವು ಸ್ಪಂದಿಸ್ತಾ, ಅವ್ರ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೋತಾ, ಪತ್ರಕರ್ತರನ್ನ ಶೈಕ್ಷಣಿಕವಾಗಿ ಅಭಿವೃದ್ಧಿಗೊಳಿಸಬೇಕು, ಪತ್ರಕರ್ತರಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಮಾಡಬೇಕು, ಮತ್ತು ಪತ್ರಕರ್ತರಿಗೆ ಅನ್ಯಾಯ ಆದಾಗ ಯಾವುದೇ ಮುಲಾಜು ಮರ್ಜಿಗಳಿಲ್ಲದೆ ಅದನ್ನು ಪ್ರಶ್ನೆಯನ್ನು ಮಾಡಬೇಕು, ಅದ್ರ ವಿರುದ್ಧ ಹೋರಾಟ ಮಾಡಿ ಅವ್ರಿಗೆ ನ್ಯಾಯವನ್ನು ಒದಗಿಸ್ಕೊಳ್ಳೋಂಥ ಕೆಲಸ ಮಾಡಬೇಕು ಅಂಥೇಳಿ ನಾನು ಪತ್ರಿಕಾ ಸಂಘಟನೆಯೊಳಗೆ ತೊಡಗಿಸ್ಕೊಂಡೆ.
ನನಗೆ ತುಂಬ ಹೆಮ್ಮೆ ಇದೆ. ನಮ್ಮ ಮೈಸೂರು ಜಿಲ್ಲೆಯ ಪತ್ರಕರ್ತರು ಅತ್ಯಂತ ಆದರ್ಶಪ್ರಾಯರು, ಜಾತ್ಯತೀತವಾಗಿ ಯೋಚನೆ ಮಾಡೋಂಥವ್ರು. ಮತ್ತು ಭಾರತದ ಯಾವುದೇ ಮೂಲೆ, ರಾಜ್ಯದಲ್ಲಿ ಯಾವುದೇ ಮೂಲೆಯಲ್ಲಿರಲಿ, ಏನಾದರೂ ಪತ್ರಿಕೋದ್ಯಮದ ಬಗ್ಗೆ ಒಂದು ಸ್ಟಫ್ ಇದೆ ಅನ್ನೋದಾದರೆ, ಒಂದು ಗಟ್ಟಿತನ ಉಳ್ಕೊಂಡಿದೆ ಅನ್ನೋದಾದರೆ ಇನ್ನೂ ಮೈಸೂರು ಜಿಲ್ಲೆಯ ಪತ್ರಕರ್ತರಲ್ಲೇ ಅದು ಉಳ್ಕೊಂಡಿರೋದು ಗಟ್ಟಿತನಗಳು. ಅಪವಾದ ಎಂಬಂತೆ ಬೆರಳೆಣಿಕೆ ಜನ ಪತ್ರಿಕೋದ್ಯಮಕ್ಕೆ ಅಪವಾದ ಅನ್ನೋ ಥರದಲ್ಲೂ ಇದ್ದಾರೆ. ಅಂದರೆ ಪತ್ರಿಕೋದ್ಯಮಕ್ಕೆ ನಾಲಾಯಕನ ಅಂತ ಅನ್ಸ್ಕೊಳ್ಳೋರು ಕೂಡ, ಮುಖವಾಡ ಹಾಕೊಂಡು ಬದುಕ್ತಾ ಇರೋರು ಕೂಡ ಇದ್ದಾರೆ. ನಾನು ಅಂಥವ್ರ ಬಗ್ಗೆ ನಾನು ಮಾತಾಡೋದಿಲ್ಲ, ಆಯಿತಾ. ಆದರೆ ಇವತ್ತು ಏನಾದರೂ ಪತ್ರಿಕೋದ್ಯಮ ಒಂದು ಗಟ್ಟಿತನ ಉಳ್ಕೊಂಡಿದೆ ಅಂದರೆ ಮೈಸೂರು ಪತ್ರಿಕೋದ್ಯಮ ಉಳ್ಕೊಂಡಿದೆ. ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ಸಂಘಟನೆಗೆ ಬಂದಂಥ ಸಂದರ್ಭದಲ್ಲಿ ನಾನು ಸುದೀರ್ಘವಾಗಿ ಒಂದು 18ರಿಂದ 20 ವರ್ಷಗಳ ಕಾಲ ಪತ್ರಿಕಾ ಸಂಘಟನೆ ಒಳಗೆ ತೊಡಗಿಸ್ಕೊಂಡಿದ್ದೀನಿ. ನಾವು ನಮ್ಗೆ ಅವಕಾಶ ಸಿಕ್ಕಿದಾಗೆಲ್ಲ ನಾವು ಪತ್ರಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ಏನೆಲ್ಲ ಕಾರ್ಯಕ್ರಮಗಳು, ಈಗ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ಈ ಹಿಂದೆ ನಾನು ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ನಾವು ಪತ್ರಕರ್ತರಿಗೆ ನಾವು ಸುರಕ್ಷಾ ನಿಧಿಯನ್ನು ಸ್ಥಾಪನೆ ಮಾಡುವಂಥದ್ದು, ಪತ್ರಕರ್ತರ ಮಕ್ಕಳಿಗೆ ಆರ್ಥಿಕ ಪ್ರೋತ್ಸಾಹ ನೀಡಲಿಕ್ಕೆ ಶಿಕ್ಷಣ ನಿಧಿಯನ್ನು ಸ್ಥಾಪನೆ ಮಾಡಿದಂಥದ್ದು. ಈಗಲೂ ಕೂಡ ಇತ್ತೀಚೆಗೆ ನಾನು ಎರಡನೇ ಬಾರಿ ಅಧ್ಯಕ್ಷ ಆದಾಗ ನಮ್ಮ ಆದಮೇಲೆ ನಾವು ಪತ್ರಕರ್ತರು ನಿಧನರಾದರೆ ನಿಮಗೊಂದು ಎಕ್ಸಾಂಪಲ್ ಹೇಳ್ತೀನಿ. ಇತ್ತೀಚೆಗೆ ಒಬ್ಬರು ಪತ್ರಕರ್ತರು ಪಿರಿಯಾಪಟ್ಟಣದಲ್ಲಿ ತೀರ್ಕೊಂಡ್ರು. ಅವ್ರನ್ನ ನೋಡಲಿಕ್ಕೆ ಅಂತ ಹೋದಾಗ ನಾನು ಆ ಪತ್ರಕರ್ತನ ತಲೆ ಹತ್ರ ಒಂದು ಬಾಕ್ಸ್ ಇಟ್ಬಿಟ್ಟು ಅಂತ್ಯಕ್ರಿಯೆಗೆ ಧನ ಸಹಾಯ ಮಾಡಿ ಅಂತೇಳಿ ಬಾಕಿದ್ರು. ಅಂದರೆ ಆ ಥರದ ಪತ್ರಕರ್ತರು ಕೂಡ ನಾನು ನನ್ನ ಈ 20 ವರ್ಷದ ನನ್ನ ಈ ಸಂಘಟನೆ ಜರ್ನಿ ಒಳಗಡೆ ತುಂಬ ಜನ ನೋಡ್ಬಿಟ್ಟಿದ್ದೀನಿ. ಹಾಗಾಗಿ ನಾವು ಈ ಸತಿ ಒಂದು ತೀರ್ಮಾನ ಮಾಡಿದ್ವಿ, ಮರಣ ನಿಧಿಯನ್ನು ಸ್ಥಾಪನೆ ಮಾಡಬೇಕು. ಯಾವುದೇ ಪತ್ರಕರ್ತರು ನಿಧನರಾದರೆ ಆ ಅಂತ್ಯಕ್ರಿಯೆ ವೆಚ್ಚವನ್ನು ಪತ್ರಕರ್ತರ ಸಂಘನೇ ಭರಿಸಬೇಕು ಅಂತ ಹೇಳಿ ಮಾಡಿದ್ವಿ. ಹಾಗೆಯೇ ಪತ್ರಕರ್ತರುಗಳಿಗೆ ನಿವೇಶನವನ್ನು ಕೊಡಿಸುವಂಥದ್ದಾಗಿರ್ಬೋದು, ಮತ್ತು ಪತ್ರಕರ್ತರಿಗೆ ಆರ್ಥಿಕ ಸಬಲೀಕರಣ ಮಾಡಲಿಕ್ಕೆ ಪತ್ರಕರ್ತರಿಗೋಸ್ಕರನೇ ಪ್ರತ್ಯೇಕವಾಗಿ ಜಿಲ್ಲಾ ಪತ್ರಕರ್ತರ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿ ಇವತ್ತು 150ಕ್ಕೂ ಹೆಚ್ಚು ಪತ್ರಕರ್ತರಿಗೆ 45 ಲಕ್ಷಕ್ಕೂ ಹೆಚ್ಚು ಸಾಲ ಸೌಲಭ್ಯಗಳನ್ನು ಕೊಡುವಂಥದ್ದು, ಮತ್ತು ಅವ್ರನ್ನ ಯಶಸ್ವಿನಿ ಯೋಜನೆ ವ್ಯಾಪ್ತಿಗೆ ಒಳಪಡಿಸುವಂಥದ್ದು ಎಲ್ಲ. ಆಮೇಲೆ ಅವ್ರಿಗೆ ವಾರ್ಷಿಕ ಪ್ರಶಸ್ತಿಗಳನ್ನು ಕೊಡೋದು, ಪ್ರತಿಭಾವಂತ ಪತ್ರಕರ್ತರನ್ನ ಗುರುತಿಸಿ ಅವ್ರಿಗೆ ಅವಾರ್ಡ್ಗಳನ್ನು ಕೊಡುವಂಥದ್ದು, ಛಾಯಾಚಿತ್ರ ಪ್ರದರ್ಶನಗಳನ್ನು ಮಾಡುವಂಥದ್ದು, ಪತ್ರಿಕಾ ದಿನಾಚರಣೆ ಮಾಡೋದು, ಕ್ರೀಡಾಕೂಟವನ್ನು ಮಾಡೋದು, ಕುಟುಂಬದ ಸದಸ್ಯನೆಲ್ಲ ಒಂದು ಕಡೆ ಸೇರಿಸುವಂಥದ್ದು. ಈಗ ಪತ್ರಕರ್ತರಿಗೆ ಯಾವುದೇ ಥರದ ಸವಾಲುಗಳು ಎದುರಾದರೆ ಅದಕ್ಕೆ ಪರಿಹಾರದ ರೂಪದಲ್ಲಿ ಪತ್ರಕರ್ತರ ಸಂಘ ನಿಂತ್ಕೊಳ್ಳುವಂಥದ್ದು, ಮತ್ತು ಅನ್ಯಾಯಗಳಾದಾಗ ಅದನ್ನು ಪ್ರಶ್ನೆ ಮಾಡುವಂಥದ್ದು, ಇದೆಲ್ಲ ಕೆಲಸವನ್ನು ಮಾಡ್ಕೊ ಬಂದಿದ್ದೀವಿ ನಾವು ಇದುವರೆಗೆ. ಮುಂದಿನ ದಿನಗಳಲ್ಲೂ ಕೂಡ ಭಾಳಷ್ಟು ಪತ್ರಕರ್ತರ ಬದುಕನ್ನು ಸುಧಾರಿಸೋ ನಿಟ್ಟಿನಲ್ಲಿ ಮತ್ತು ಪತ್ರಿಕೋದ್ಯಮದ ವೃತ್ತಿಗೆ ಒಂದು ಹೊಸ ಆಯಾಮ ಕೊಡಬೇಕು, ಮತ್ತು ಪತ್ರಕರ್ತರನ್ನ ಸ್ಕಿಲ್ ಡೆವಲಪ್ಮೆಂಟ್ ಮಾಡಬೇಕು ಅಕಾಡೆಮಿಕ್ ಆಗಿ. ನಾನು ಯಾವತ್ತೂ ನಂಬಿಕೆ ಇಟ್ಟಿರೋದು ಪತ್ರಕರ್ತರ ಸಂಘಗಳು ಶೈಕ್ಷಣಿಕ ಕೇಂದ್ರ ಆಗಬೇಕು, ರಾಜಕೀಯ ಕೇಂದ್ರಗಳಾಗಬಾರ್ದು. ಹಾಗಾಗಿ ಅದನ್ನು ರಾಜಕೀಯ ಕೇಂದ್ರ ಮಾಡೋಕೆ ಹೊರಟಿರೋಂಥವ್ರು ವಿರುದ್ಧವಾಗಿ ನಾವು ಪತ್ರಕರ್ತರ ಸಂಘವನ್ನು ಒಂದು ಶೈಕ್ಷಣಿಕ ಕೇಂದ್ರವನ್ನಾಗಿ ಮಾಡಿ ಪತ್ರಕರ್ತರನ್ನ ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನು ಪಡಿಸಬೇಕು, ಅವರ ಬೌದ್ಧಿಕ ಮಟ್ಟವನ್ನು ಹೆಚ್ಚಿಸಬೇಕು, ಅವರ ವೃತ್ತಿಗೆ ಒಂದು ಭದ್ರತೆಯನ್ನು ತಂದುಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೀವಿ. ಹಾಗೆಯೇ ಸರ್ಕಾರದ ಮುಂದೆ ಭಾಳಷ್ಟು ಬೇಡಿಕೆಗಳಿದೆ ನಮ್ಮದು. ಆ ಬೇಡಿಕೆಗಳನ್ನು ಕೂಡ ಸರ್ಕಾರದ ಮುಂದೆ ನಾವು ಪ್ರಗತಿಯಲ್ಲಿದೆ. ಅದು ನಿರಂತರವಾದಂಥ ಪ್ರೋಸೆಸ್ಸು. ಬೇಡಿಕೆ ಅನ್ನುವಂಥದ್ದು ಬಗೆಹರಿಸ್ಕೊಳ್ಳುವಂಥದ್ದು, ಮತ್ತೆ ಹೊಸ ಹೊಸ ಸಮಸ್ಯೆಗಳು ಉಟ್ಕೊಳ್ಳುವಂಥದ್ದು, ಅದೊಂದು ನಿರಂತರ ಪ್ರೋಸೆಸ್ಸು. ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ಸ್ನೇಹಿತರೆ.
ಸರ್, ಇಷ್ಟೊತ್ತು ನಮ್ಮ ಮೀಡಿಯಾ ಮಿರರ್ನ ಸಂದರ್ಶನದಲ್ಲಿ ಪಾಲ್ಗೊಂಡು ನಮ್ಮ ಪ್ರಶ್ನೆಗಳಿಗೆ ನೇರವಾಗಿ ದಿಟ್ಟವಾಗಿ ಉತ್ತರಿಸಿದ್ದೀರಾ. ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.
Thank you. ಮತ್ತೊಮ್ಮೆ ನಾನು ನನ್ನನ್ನು ನಿಮ್ಮ ಮೀಡಿಯಾ ಮಿರರ್ ವಾಹಿನಿಗೆ ಕರೆಸಿ ಪತ್ರಿಕೋದ್ಯಮ ಮತ್ತು ಪತ್ರಕರ್ತರ ಬಗ್ಗೆ ನನ್ನ ನನ್ನ ಅಭಿಪ್ರಾಯಗಳನ್ನು ದಾಖಲಿಸ್ಕೊಂಡು ನನ್ನ ವಿಚಾರಗಳನ್ನು ಜನರಿಗೆ ತಲುಪಿಸುವಂಥ ಒಂದು ಪ್ರಯತ್ನ ಮಾಡಿದ್ದೀರಿ. ನಿಮಗೆ ಮತ್ತು ನಿಮ್ಮ ಸಿಬ್ಬಂದಿಗೆ ಎಲ್ಲರಿಗೂ ಕೂಡ ಮತ್ತು ವೀಕ್ಷಕರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ.
ಧನ್ಯವಾದಗಳು.
Thank you.
ವೀಕ್ಷಕರೇ, ನೋಡಿದ್ರಲ್ಲ, ಇಷ್ಟೊತ್ತು ಪತ್ರಿಕಾ ರಂಗ ಮತ್ತು ಪತ್ರಕರ್ತರ ಸಮಸ್ಯೆಗಳು ಮತ್ತೆ ಅವರ ಬವಣೆಗಳ ಬಗ್ಗೆ ಮಾತಾಡಿದ್ದೀವಿ. ಇನ್ನೊಂದು ಸಂದರ್ಶನದಲ್ಲಿ ಮತ್ತೋರ್ವ ಅತಿಥಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.